ಬಾಗಲಕೋಟೆಯ ಜಿಲ್ಲಾಡಳಿತ ಭವನದಲ್ಲಿರುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಆಚರಿಸಲಾಯಿತು. ಬೃಹತ್ ಮಾನವ ಸರಪಳಿ ನಿರ್ಮಿಸಿ ಸಂವಿಧಾನ ಪೀಠಿಕೆ ಓದುವ ಮೂಲಕ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಂಡ ಭಾರತ ಇಂದು ಪ್ರಜಾಪ್ರಭುತ್ವದ ಅತಿ ದೊಡ್ಡ ದೇಶವಾಗಿದೆ. ರಾಜ ಮಹಾರಾಜರ ಕಾಲದಲ್ಲಿ ರಾಜಮನೆತನದವರು ಮಾತ್ರ ರಾಜ ಆಗಬೇಕಿತ್ತು. ಆದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಓರ್ವ ಸಾಮಾನ್ಯ ವ್ಯಕ್ತಿ ಸಹ ಪ್ರಧಾನಮಂತ್ರಿ ಹಾಗೂ ರಾಜ್ಯದ ಮುಖ್ಯಮಂತ್ರಿ ಆಗಬಹುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸದರಾಗಿರುವಂಥ ಪಿ ಸಿ ಗದ್ದಿಗೌಡರ್, ಶಾಸಕರ ಹಾಗೂ ಬಿ ಟಿ ಡಿ ಅಧ್ಯಕ್ಷರಾಗಿರುವಂಥ ಎಚ್ ವೈ ಮೇಟಿ, ವಿಧಾನ ಪರಿಷತ್ತಿನ ಶಾಸಕರಾಗಿರುವಂಥ ಪಿ ಎಚ್ ಪೂಜಾರ್ ಸೇರಿದಂತೆ ಇತರೆ ಗಣ್ಯಮಾನ್ಯರು, ಅಧಿಕಾರಿಗಳು ಭಾಗವಹಿಸಿದ್ದರು.
ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿತನದ ಬಗ್ಗೆ ದಿನಾಚರಣೆ ಮಾಡಲಿಕ್ಕೆ ಏನು ಸಂದೇಶ ಇದೆ, ಅದನ್ನು ಕರ್ನಾಟಕದಾದ್ಯಂತ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಮಾನವ ಸರಪಳಿ ಮುಖಾಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಗಟ್ಟಿಗೊಳಿಸಲಿಕ್ಕೆ, ಜನತೆಗೆ ತಿಳಿಸಲಿಕ್ಕೆ, ಸಂವಿಧಾನಕ್ಕೆ ಬದ್ಧತೆಯನ್ನು ತೋರಿಸಲಿಕ್ಕೆ ನಾವು ಇವತ್ತು ಮಾನವ ಸರಪಳಿ ಮುಖಾಂತರ ಏನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ಯಶಸ್ವಿಯಾಗಿ.
ಒಟ್ಟು ಎಷ್ಟು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ?
ಬಾಗಲಕೋಟೆಯಲ್ಲಿ ನಮ್ಮ ಆಲಮಟ್ಟಿಯಿಂದ ಸಾಲಾಪುರ ಸಾಲಳ್ಳಿವರೆಗೆ ಸಂಪೂರ್ಣವಾಗಿ ನಮ್ಮ ಈ ಮಾನವ ಸರಪಳಿ.
ಸರ್, ಈಗ ಎಲ್ಲ ಶಾಲಾ ಕಾಲೇಜು ಯಾವ ಥರ ವ್ಯವಸ್ಥೆ?
ಶಾಲಾ ಮಕ್ಕಳಿಗೆ ವ್ಯವಸ್ಥೆ ಇದೆ, ಬ್ರೇಕ್ಫಾಸ್ಟು, ಹಾಲು, ಮತ್ತೊಂದು ಮಗದೊಂದು ಏನು ತೊಂದರೆ ಇಲ್ಲ. ಮುಂದಿನ ನಾಯಕರಾಗೋರು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅವರಿಗೆ ಇನ್ನೂ ಹೆಚ್ಚಿನ ಜ್ಞಾನ ಬೇಕಾಗುತ್ತೆ. ಆ ದಿಶೆಯಲ್ಲಿ ಇವತ್ತು ಮಕ್ಕಳಿಗೆ, ಹಿರಿಯರಿಗೆ, ಎಲ್ಲರಿಗೂ ಸರ್ವ ಜಾತಿ ಧರ್ಮ ಎಲ್ಲರೂ ಭಾಗವಹಿಸ್ಲಿಕ್ಕೆ ಅವಕಾಶ.
ಈ ಶಾಲಾ ಮಕ್ಕಳಿಗೆ
ನಾವು ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಮುಖ್ಯಮಂತ್ರಿಗಳಿದ್ದಾರೆ, ಅದ್ರ ಚರ್ಚೆ ಅನಾವಶ್ಯಕ.
ಅದು ಚರ್ಚೆ ಮಾಡಬೇಡ ಅಂತ
ಏನ್ ಎಲ್ಲಿ ಬಂದಿಲ್ಲ, ಎಲ್ಲಿ ಚರ್ಚೆನೂ ಆಗ್ತಾ ಇಲ್ಲ. ಅಲ್ಲೊಂದು ಇಲ್ಲೊಂದು ಯಾರೋ ಅವ್ರು ತಮ್ಮ ಮನಸ್ಸಿಗೆ ಕೇಳಿರ್ತಾರೆ, ಚರ್ಚೆನೂ ಅಲ್ಲ, ಅದು ದೊಡ್ಡ ವಿಷಯ.
ಸರಿ.
ನಾವೆಲ್ಲ ಒಂದು ಏಳೆಂಟು ಜನ ಟ್ರಾನ್ಸ್ಜೆಂಡರ್ ಬಂದಿದೀವಿ. ಏನಂದ್ರೆ ನಮಗೂ ಸಮಾಜದಲ್ಲಿ ಒಂದು ಬೆಲೆ ಅನ್ನೋದಿದೆ. ಫಸ್ಟ್ ಎಲ್ಲ ನಮ್ಮನ್ನ ತುಂಬಾ ಕೀಳಾಗಿ ನೋಡ್ತಿದ್ರು. ಇವಾಗ ಯಾವಾಗ ನಮ್ಗೆ ಒಂಥರ ಅರಿವು ಬಂತಲ್ವಾ, ಅವಾಗಿಂದ ಎಲ್ಲ ಸಮಾಜ ಸೇ ಸಮಾಜದವ್ರಾಯ್ತು, ಆಮೇಲೆ ನಮ್ಮ ಹೊರಗಿನವರಾಯ್ತು, ಎಲ್ಲ ಯಾರೇ ಆಗ್ಲಿ ಎಲ್ಲ ಇವಾಗ ಚೆನ್ನಾಗಿ ನೋಡ್ತಾ ಇದ್ದಾರೆ. ನಮಗೂ ಒಂದು ಸಮಾಜದಲ್ಲಿ ಒಂದು ಬೆಲೆ ಅನ್ನೋದು ಉಳಿಸ್ಕೋಬೇಕು. ನಾವು ನಾವು ಮುಂದೆ ಬರ್ಬೇಕು. ನಮಗೂ ಗೌರ್ಮೆಂಟ್ ಇಂದ ತುಂಬಾ ಇದರಿಂದ ಸವಲತ್ತು ಸಿಗ್ತಾ ಇದಾವೆ, ಅವನ್ನೆಲ್ಲ ನಾವು ಪಡ್ಕೋಬೇಕು. ಆದ್ರೆ ಇವತ್ತು ಪ್ರಜಾಪ್ರಭುತ್ವದ ಸಮಯದಲ್ಲಿ ನಮ್ಗೆ ತುಂಬಾ ಖುಷಿ ಆಯ್ತು. ಹಾಗೆ R B Timmapur sir, P C Gaddigoud sir, ಆಮೇಲೆ ಡಿ ಸಿ ಮೇಡಮ್ ಎಲ್ಲಾರನ್ನು ಮೀಟ್ ಮೀಟಿಂಗ್ ಮೀಟ್ ಮಾಡ್ದಂಗಾಯ್ತು. ನಮ್ಗೆ ತುಂಬಾ ಸಂತೋಷ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ನಾವು ಮುಧೋಳಿಂದ ಬಂದಿದ್ದೀವಿ, ಏಳೆಂಟು ಜನ ಬಂದಿದ್ದೀವಿ. ಈಗ ನಮ್ಗೆ ಪ್ರಜಾಪ್ರಭುತ್ವ ಬಂದ್ರೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಎಲ್ಲರೂ ಸಮಾನತೆಯಾಗಿ ನಮ್ಮನ್ನು ಎಲ್ಲ ಸಮಾನತೆಯಾಗಿ ಕಂಡ್ರಲ್ಲ. ಮತ್ತೆ ಈ ಗೌರ್ಮೆಂಟ್ ಜೊತೆ ಗೌರ್ಮೆಂಟ್ ಜೊತೆ ನಮ್ದು ಯಾವ ಕಾರ್ಯಕ್ರಮ ಇದ್ರು ಕರೆಸ್ತಾರ, ಬರ್ತೀವಿ, ಹೋಗ್ತೀವಿ. ಈಗ ನಮಗೆಲ್ಲ ತುಂಬಾ ಸಂತೋಷ ಆಯ್ತು.
ನಮಸ್ಕಾರ ರೀ ಸರ್, ನಾನು ಬಾಗಲಕೋಟೆ ಮಿಲನ ಸಂಘದೊಳಗೆ ಎರಡು ಸಾವಿರದ ಎಂಟನೇ ಇಸ್ವಿಗಿಂದ ನಾನು ಕೆಲಸ ಮಾಡಕತ್ತೀನಿ. ಇನ್ನು ನಾನು ಬಾಗಲಕೋಟೆ ತಾಲೂಕದೊಳಗೆ ಇಲ್ಲೇ ಬಾ ಓ ಡಬ್ಲ್ಯೂ ಆಗಿ ಕೆಲಸ ಮಾಡ್ತೀನಿ. ಆ, ನಿನ್ನೆಯಿಂದ ನಮ್ಗೆ ಒಂದು ಇನ್ಫಾರ್ಮೇಷನ್, ನಮ್ಮ ಮೊನ್ನೆಯಿಂದ ಇನ್ಫಾರ್ಮೇಷನ್ ಬಂತು. ನಮ್ಮ ಸಮುದಾಯದವರಿಗೆಲ್ಲ ಆಯಾ ತಾಲೂಕು ಬಂತು, ಯಾವ ಮುಧೋಳ, ಜಮಖಂಡಿ, ಮಹಾಲಿಂಗಪುರ, ರಬಕವಿ, ತೇರದಾಳ, ಬನ್ನಟ್ಟಿ, ಹುನಗುಂದ, ಇಳಕಲ್ಲ, ಗುಳೇದಗುಡ್ಡ, ಬಾಗಲಕೋಟೆ ಎಲ್ಲ ನಮ್ಮ ಮಿಲನ ಸಂಘದವ್ರಿಗೆ, ಸ- ಸಮುದಾಯದವರಿಗೆ ನಾವೆಲ್ಲ ಇನ್ಫಾರ್ಮೇಷನ್ ಕೊಟ್ಟು, ಆ ಇನ್ಫಾರ್ಮೇಷನ್ದಲ್ಲಿ ಇವತ್ತು ಈ ಬಾ ಈ ಡಿ ಸಿ ಆಫೀಸ್ದಲ್ಲಿ ಇವತ್ತು ಫಂಕ್ಷನ್ಗೆ ಎಲ್ಲರೂ ಬಂದು ಅಟೆಂಡ್ ಆಗಲಿ ಅಂತ ಹೇಳಿ ನಾವು
ಎಷ್ಟು ಜನ ಬಂದ್ರು?
ಟೋಟಲ್ ಮೂವತ್ತರಿಂದ ಮೂವತ್ತೈದು ಜನ ನಾವು ಬಂದಿದ್ದೇವೆ.
ಎಲ್ಲರೂ ಇದಕ್ಕೆ
ಇದು ಭಾಗಿಯಾಗಿದೆ.
ನಮಸ್ತೆ, ನನ್ನ ಹೆಸರು ಸುಭಾಷ್ ಅಂತೇಳಿ. ನಾನು ಮಿಲನ್ ಸಂಘದಲ್ಲಿ ಒಬ್ಬ ಸದಸ್ಯನಾಗಿದ್ದೀನಿ. ನಾನು ಈಗ ಒಂದು ಹದಿನೈದು ವರ್ಷದಿಂದ ನನ್ನ ಸಮುದಾಯದವ್ರ ಜೊತೆನೇ ನಾನು ಕೆಲಸ ಮಾಡ್ತೀನಿ. ಜೋಗಪ್ಪ ಜೊತೆ, ಆ, ಜೋಗಪ್ಪ ಬೇರೆ ಬೇರೆ ಕೆಟಗರಿ ಜೊತೆನೇ ನಾನು ಕೆಲಸ ಮಾಡ್ತೀನಿ. ನಮಗೂ ಒಂದು ಗೌರ್ಮೆಂಟ್ದವರಾಗಲಿ, ನಮ್ಮ ಸಮಾಜ ಮೊದಲ ಭಾಳ ಕೀಳು ದೃಷ್ಟಿಯಿಂದ ನೋಡ್ತಿದ್ರು. ಗೌರ್ಮೆಂಟ್ದವ್ರಿಗೆ ನಾವು ಪ್ರತಿ ಸಲ ರ್ಯಾಲಿ ಮಾಡಿ ಮಾಡಿ, ನಾವು ಒಂದು ಮನುಷ್ಯರು, ನಮ್ಮನ್ನು ಒಂದು ಸಮಾನತೆ ಕಾಣ್ರಿ ಅಂತೇಳಿ ನಾವು ಎಲ್ಲರೂ ಹೋರಾಟ ಮಾಡಿದಾಗ, ನಮ್ಗೆ ಗೌರ್ಮೆಂಟ್ ಆಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ ನಮಗೂ ಒಂದು ಹಕ್ಕು ಕೊಟ್ಟರು, ನಮಗೂ ಸಮಾನತೆ ಕೊಟ್ಟರು. ನಾವು ಸಹ ಈ ಪ್ರಜಾಪ್ರಭುತ್ವದಲ್ಲಿ ಮಾನವ ಸರಪಳಿಯಲ್ಲಿ ನಾವು ಭಾಗವಹಿಸಲಿಕ್ಕೆ ನಮಗೂ ಎಲ್ಲರೂ ಸಹಾಯ ಮಾಡಿದರು. ನಮಗೊಂದು ಖುಷಿ ಆಯಿತು. ಎಲ್ಲರ ಜೊತೆನೂ ಬೆರೆಯೋಕೆ ನಮಗೊಂದು ಖುಷಿ ಆಯಿತು. ನಮಗೂ ಒಂದು ಸ್ಥಾನಮಾನ ಕೊಟ್ರು ಅಂತೇಳಿ ನಮ್ಗೆ ಭಾಳ ಸಂತೋಷವಾಯಿತು.
ಯಾ ಈಗ ಯಾವ.